ಎಲ್ಲ ನಮಸ್ಕಾರ. ಇವತ್ತಿನ ಎಪಿಸೋಡು Chronic Neck Painಗೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅಂದರೆ ಭಾಳ ವರ್ಷದಿಂದ ನೆಕ್ ಪೇನ್ ಇರುತ್ತೆ, ದೀರ್ಘಾವಧಿಯಾಗಿರೋದು, ಅದನ್ನ ಈ ನಾಲ್ಕು ಕಲರಿಂದ ಪರಿಹಾರ ಮಾಡ್ಬೋದು. ಒಂದನೇದಾಗಿ purple, orange, red, sky blue, ಈ ನಾಲ್ಕು ಕಲರಿಂದ ಅದನ್ನ ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ಪರ್ಪಲ್, ನಿಮ್ಮ ಬಲಗೈ ಬಲಗೈಯ ಕಿರುಬೆರಳು ಕಿರುಬೆರಳು ಉಗುರು ಕೆಳಗಡೆನೆ ಈ ಥರ ಪರ್ಪಲ್ ಹಾಕ್ಬೇಕು. ನಿಮ್ಮ ಬಲಗೈ ಉಗುರು ಕೆಳಗಡೆ ಈ ಕಿರುಬೆರಳು ಉಗುರು ಕೆಳಗಡೆನೆ ಈ ಥರ ಪರ್ಪಲ್ ಕಲರ್ ಹಚ್ಬೇಕು. ಅದೇ ರೀತಿ ನಿಮ್ಮ ಎಡಗೈ ಎಡಗೈ ಕಿರುಬೆರಳು ಉಗುರು ಕೆಳಗಡೆ ಸ್ಕೈ ಬ್ಲೂ ಹಚ್ಬೇಕು. ಇಲ್ಲಿ ಎಡಗೈ ಉಗುರು ಕೆಳಗಡೆ ಸ್ಕೈ ಬ್ಲೂ, ಇಲ್ಲಿ ಸ್ಕೈ ಬ್ಲೂ ಹಚ್ಬೇಕು. ಎಡಗೈ ಬಲಗೈ ಉಗುರು ಕೆಳಗಡೆ ಪರ್ಪಲ್ಲು, ಎಡಗೈ ಉಗುರು ಕೆಳಗಡೆ ಕಿರುಬೆರಳು ಉಗುರು ಕೆಳಗಡೆ ಸ್ಕೈ ಬ್ಲೂ ಹಚ್ಬೇಕು. ಅದೇ ನಿಮ್ಮ ಎಡಗೈ ತೋರುಬೆರಳು, ಎಡಗೈಯ ತೋರುಬೆರಳು, ಹ್ಞೂ ನಿಮ್ಮ ಎಡಗೈ ತೋರುಬೆರಳಿಗೆ ಸ್ಕೈ ಬ್ಲೂ ಹಚ್ಬೇಕು. ಈ ರೀತಿ ಎಡಗೈ ತೋರುಬೆಳಗು ತೋರುಬೆರಳಿಗೆ ಸ್ಕೈ ಬ್ಲೂ ಹಚ್ಬೇಕು. ಬಲಗೈ ಉಂಗುರದ ಬೆರಳು ಅಲ್ಲಿ ಆರೆಂಜ್, ನಿಮ್ಮ ಬಲಗೈಯ ರಿಂಗ್ ಫಿಂಗರ್ ಅಲ್ಲಿ ಉಗುರು ಕೆಳಗಡೆನೆ ಆರೆಂಜ್ ಹಚ್ಬೇಕು. ಈ ರೀತಿ ಆರೆಂಜ್ ಹಚ್ಬೇಕು, ಇಲ್ಲಿ ಆರೆಂಜ್. ನಿಮ್ಮ ಎಡಗೈ ಉಂಗುರದ ಬೆರಳು ಕೆಳಗಡೆ ರೆಡ್ ಹಚ್ಬೇಕು. ಎಡಗೈ ಉಂಗುರದ ಬೆರಳು ಕೆಳಗಡೆ ರೆಡ್ಡು, ಇಲ್ಲಿ ಈ ರೀತಿ ರೆಡ್ ಹಚ್ಬೇಕು. ಎಡಗೈ ಮಧ್ಯ ಬೆರಳು ಉಗುರು ಕೆಳಗಡೆ ರೆಡ್ ಹಚ್ಬೇಕು. ಎಡಗೈ ಮಧ್ಯ ಬೆರಳು ಇಲ್ಲಿ ಉಗುರು ಕೆಳಗಡೆನೆ ರೆಡ್, ಈ ರೀತಿ ರೆಡ್ ಹಚ್ಬೇಕು. ಈ ರೀತಿ ದಿನಾಲು ಹಚ್ತಾ ಬಂದರೆ ನಿಮ್ಮ ನೆಕ್ ಪೇನು ಸಂಪೂರ್ಣವಾಗಿ ಗುಣ ಆಗುತ್ತೆ. ಡೈಲಿ ಹಚ್ಬೇಕದು. ಇನ್ನು ಇನ್ನೊಂದು ಟೈಮ್ ಮಾಡ್ತೀನಿ ನೋಡಿ. ನಿಮ್ಮ ಬಲಗೈ ನಿಮ್ಮ ಬಲಗೈಯ ಕಿರುಬೆರಳು ಕಿರುಬೆರಳು ಉಗುರು ಕೆಳಗಡೆನೆ ಪರ್ಪಲ್ ಹಚ್ಬೇಕು. ಈ ಕಲರ್ ಪರ್ಪಲ್ ಪರ್ಪಲ್ ಹಚ್ಬೇಕು, ಇಲ್ಲಿ ಪರ್ಪಲ್ ಹಚ್ಬೇಕು. ಅದೇ ನಿಮ್ಮ ಎಡಗೈ ಕಿರುಬೆರಳು ಉಗುರು ಕೆಳಗಡೆ ಸ್ಕೈ ಬ್ಲೂ, ನಿಮ್ಮ ಎಡಗೈ ಉಗುರಲ್ಲಿ ಸ್ಕೈ ಬ್ಲೂ ಹಚ್ಬೇಕು. ಇಲ್ಲಿ ಸ್ಕೈ ಬ್ಲೂ ಅದು ಎಡಗೈ ತೋರು ಬೆರಳು ಉಗುರು ಕೆಳಗಡೆ ಸ್ಕೈ ಬ್ಲೂ ಹಚ್ಬೇಕು. ನಿಮ್ಮ ಎಡಗೈ ತೋರು ಬೆರಳು ಇಲ್ಲಿ ಸ್ಕೈ ಬ್ಲೂ. ನಿಮ್ಮ ಬಲಗೈ ಉಂಗುರದ ಬೆರಳು ಉಗುರು ಕೆಳಗಡೆ ಆರೆಂಜ್. ಬಲಗೈ ಉಂಗುರ ಉಗುರು ಕೆಳಗಡೆ ಇಲ್ಲಿ ಆರೆಂಜ್ ಹಚ್ಬೇಕು ಇಲ್ಲಿ. ಅದೇ ರೀತಿ ನಿಮ್ಮ ಎಡಗೈ ಉಂಗುರದ ಬೆರಳು ಕೆಳಗಡೆ ರೆಡ್ ಹಚ್ಬೇಕು. ನಿಮ್ಮ ಎಡಗೈ ಉಂಗುರ ಬೆರಳ ಉಗುರು ಕೆಳಗಡೆ ರೆಡ್. ಈ ಈ ರೀತಿ ಎಲ್ಲ ಹಚ್ತಾ ಬಂದರೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಇದು ಕಂಟಿನ್ಯೂ ನಾವು ಒಂದು ಮಂತ್ ಹಾಕ್ಬೇಕು. ಒಂದು ಮಂತ್ ಹಾಕಿದ್ರೆ ಸಂಪೂರ್ಣವಾಗಿ ನೆಕ್ ಪೇನು ಕ್ರಾನಿಕ್ ಎಷ್ಟೇ ವರ್ಷದ ಹಳೆಯದಾಗಿದ್ದರೂ ಅದು ಸಂಪೂರ್ಣವಾಗಿ ಗುಣ ಮಾಡ್ಬೋದು. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.